ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಸೂರ್ಯ ಹಾಗೆ ರವಿ ಮತ್ತು ಶ್ರುತಿ ಮೂರು ನಾಲ್ಕು ಜನ ಕುಟ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ನಾಳೆ ಫಂಕ್ಷನಲ್ಲಿ ಏನೇನು ಕೇಳ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ, ಕ್ವೆಶನ್ ಆ್ಯಂಡ್ ಆನ್ಸರ್ ಎಲ್ಲ ಇರುತ್ತೆ ಕಣೋ. ಇನ್ನೇನು ಗಂಡ ಹೆಂಡತಿ ಬಗ್ಗೆ ಹೇಗೆ ತಿಳ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಕೇಳಬೇಕಲ್ವಾ ಅಂತ ಹೇಳಿದಾಗ, ಅಲ್ಲ ಕಣೋ ಫ್ಲೈಟ್ ಕಂಡುಹಿಡಿದವ್ರು ಯಾರು ಅಂತ ಹೇಳ್ಬೋದು, ಆದರೆ ಮೊದಲನೇ ಬಾರಿಗೆ ಈ ತೆಪ್ಪ ಕಂಡುಹಿಡಿದವ್ರು ಯಾರು ಅಂತ ಅಂದರೆ ಏನೋ ಹೇಳೋದಕ್ಕಾಗುತ್ತೆ. ಉಗಿ ಬಂಡಿ ಕಂಡುಹಿಡಿದವ್ರು ಯಾರು ಅಂತ ಕೇಳಿದ್ರು ಹೇಳ್ಬೋದು, ಜಡ್ಕ ಬಂಡಿ ಕಂಡುಹಿಡಿದವ್ರು ಯಾರು ಅಂತ ಕೇಳಿದ್ರೆ ಏನೋ ಹೇಳೋದಕ್ಕಾಗುತ್ತೆ ಅಂತ ಹೇಳಿದಾಗ, ರೀ ಮೊದಲು ನೀವು ಸುಮ್ಮನೆ ಕ್ವಶನ್ ಆ್ಯಂಡ್ ಆನ್ಸರಿಗೆ ಪ್ರಾಕ್ಟೀಸ್ ಮಾಡೋದನ್ನು ಕಲ್ತ್ಕೋಬೇಕಲ್ವಾ ಅಂತ ಹೇಳಿ ಹೇಳ್ತಾರೆ. ಆಗ ಹಾಂ ಆಯ್ತಮ್ಮ ಆಯಿತು, ನೀನು ಹೇಳ್ದಂಗೆ ಆಗಲಿ ಅಂತ ಹೇಳ್ತಾರೆ. ಸರಿ ಆಯಿತು, ಇವಾಗ ನಮ್ಮ ಬಗ್ಗೆ ಪ್ರಶ್ನೆ ಕೇಳ್ತಾರೆ ಅಂದರೆ ಏನು ಕೇಳ್ಬೋದು, ಹಾಗಿದ್ರೆ ಮೀನವ್ರಿಗೆ ಯಾವ ಸಾಂಗ್ ಇಷ್ಟ ಅಂತ ಕೇಳ್ತಾರೆ. ಓ ಅದಾ, ನೋಡು ನೋಡು ಕಣ್ಣಾರೆ ನಿಂತಿಹಳು ನಗು ನಗುತ್ತ ಚಾಮುಂಡಿ ಬರ್ತಿಹಳು, ಅದು ನಮ್ಮ ಮೀನಮ್ಮಂಗೆ ಫೇವ್ರೇಟು ಅಂತ ಹೇಳಿ ಹೇಳ್ತಾರೆ. ಮೀನವರು ಎಲ್ಲಿ ಹುಟ್ಟಿರ್ತಾರೆ ಅಂತ ಹೇಳಿದಾಗ, ಇನ್ನೆಲ್ಲಿ ಹುಟ್ಟಿರ್ತಾರಮ್ಮ ಪಾಪ, ಎಲ್ಲದರಲ್ಲೂ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ, ಬಸ್ ಸೀಟ್ಸ್ ಅಂದಿಲ್ಲೋ ಎಲ್ಲೋ ಏನೋ ಹುಟ್ಟಿರುತ್ತೆ ಅಂತ ಹೇಳಿ ಹೇಳ್ತಾರೆ. ರೀ ಅಂತ ಹೇಳಿದಾಗ, ಹಾಗೆ ಅಲ್ವೇ ನಮ್ಮ ಹೇಳೋದು, ಯಾವ ಸ್ಕೂಲಲ್ಲಿ ಓದಿರೋದು ಮೀನಾ, ಯಾವ ಸ್ಕೂಲಲ್ಲಮ್ಮ ಓದಿರೋದು, ಹಾಗೆಲ್ಲ ಕೇಳೋ ಹಾಗಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಮೀನವರೇ, ಸೂರ್ಯ ಅವ್ರಿಗೆ ಯಾವ ಊರು ತುಂಬ ಇಷ್ಟ ಅಂತ ಹೇಳಿದಾಗ ತುಂಬ ಊರುಗಳಿಗೆ ಹೋಗ್ತಾ ಇರ್ತಾರೆ, ಹಾಗೆಲ್ಲ ಹೇಳ್ಬಾರ್ದು, ಯಾವುದಾದ್ರೂ ಒಂದು ಊರು ಹೇಳಬೇಕು. ಅಯ್ಯೋ ಇನ್ನೇನಮ್ಮ ಇದೆಯಲ್ಲ ನಮ್ಮ ಒನ್ ಆ್ಯಂಡ್ ಓನ್ಲಿ ಲಚ್ಚನ್ ದೇವನಹಳ್ಳಿ, ಅದೇ ನಂಗೆ ತುಂಬ ಇಷ್ಟ. ಹಾಂ ಅದೇ ಇಷ್ಟ ಅಂತೆ. ಯಾವ ತಿಂಡಿ ಇಷ್ಟ? ಅವ್ರು ಎಲ್ಲ ತಿಂಡಿನೂ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿದಾಗ, ಮೀನವರೇ ಅವರಿಗೆ ಇದೇ ತಿಂಡಿ ಇದೇ ಊಟ ಇದೇ ಊರು ಅನ್ನೋದು ಯಾವ್ದು ಇರುತ್ತೆ ಅದನ್ನು ಮಾತ್ರ ಹೇಳಬೇಕು, ಹೀಗೆ ಎಲ್ಲ ಎಲ್ಲ ಅಂತ ಹೇಳಬಾರ್ದು ಅಂತ ಹೇಳಿದಾಗ, ಸರಿ ಸರಿ ನಡಿ ರಾತ್ರಿ ಎಲ್ಲ ಕೂತ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಬಿಡೋಣ, ನಾವೇ ಪ್ರೈಸ್ ಗೆಲ್ಲಬೇಕು ಅಂತ ಹೇಳಿದಾಗ, ಹೌದು ನಾವು ಗೆಲ್ತೀವಿ ಅಂತ ಹೇಳ್ತಾರೆ. ನಮಗೂ ಕಾನ್ಫಿಡೆನ್ಸ್ ಇದೆ ಅಂತ ಹೇಳಿದಾಗ, I hope we are also win ಅಂತ ಹೇಳಿ ಹೇಳ್ತಾಳೆ. ನಮಗೂ ಆ ನಂಬಿಕೆ ಇದೆ ಶ್ರುತಿ ಅಂತ ಹೇಳಿದಾಗ, ನಡಿಯಮ್ಮ ಪ್ರಾಕ್ಟೀಸ್ ಮಾಡೋಣ ಅಂತ ಹೇಳಿ ಹೋಗ್ತಾರೆ. ಬಾ ನಾವಿಬ್ಬರು ಇವಾಗ ಫೈಟ್ ಮಾಡೋಣ ಅಂತ ಹೇಳಿ ಇವರಿಬ್ಬರು ಫೈಟ್ ಮಾಡ್ತಾ ಇರ್ತಾರೆ. ಈ ಕಡೆ ಬೆಳಗ್ಗೆ ಫಂಕ್ಷನಿಗೆ ಎಲ್ಲರೂ ಕೂಡ ಬಂದಿರ್ತಾರೆ. ಈ ಒಂದು ಕಪಲ್ ಫಂಕ್ಷನ್ನಲ್ಲಿ ಆರು ಜೋಡಿಗಳಿರ್ತಾರೆ. ಇವರೆಲ್ಲರೂ ಕೂಡ ಬಿಸ್ನೆಸ್ ಮಾಡ್ತಾರೆ, ಅವ್ರದ್ದೇ ಒಂದು ಸ್ವಂತ ಉದ್ಯೋಗವನ್ನು ಮಾಡ್ಕೋತಾ ಇದ್ದಾರೆ. ಬನ್ನಿ ಅವರೆಲ್ಲರೂ ಕೂಡ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ನಾನು ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಗಣೇಶ್, ನಾವು ಸಾಫ್ಟ್ವೇರ್ ಕಂಪ್ನಿನಲ್ಲಿ ಇಬ್ಬರು ವರ್ಕ್ ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗೆ ಎಲ್ಲರೂ ಇಂಟ್ರೊಡ್ಯೂಸ್ ಮಾಡ್ತಾರೆ. ರೋಹಿಣಿ ಮತ್ತು ಮನೋಜ್, ನಾ my name is Manoj Kumar, I am a business man. Next in a few ಡೇಸಲ್ಲಿ ನಾನೊಂದು ದೊಡ್ಡ ಸೆಲೆಬ್ರಿಟಿ ನೇಮ್ ಹೆಸರಲ್ಲೇ ಬರುತ್ತೆ, ತೊಂದರೆನೇ ಇಲ್ಲ, ಅದನ್ನು ಆರಾಮಾಗಿ ನೀವೆಲ್ಲರೂ ನೋಡ್ತೀರಾ ಅಂತ ಹೇಳ್ತಾನೆ. ಹೌದೌದು, ಬಿಟ್ಟರೆ ಕ್ರೈಮ್ ಸ್ಟೋರಿನಲ್ಲಿ ಬರ್ತಾನೆ ಅಂತ ಹೇಳಿ ಹೇಳ್ತಾಳೆ. I am a beautician ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಎಲ್ಲರೂ ಕ್ಲಾಪ್ಸ್ ಮಾಡ್ತಾರೆ. My name is Ravi, ನಾನು ಒಂದು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಶೆಫ್ ಆಗಿದ್ದೀನಿ ಅಂತ ಹೇಳ್ತಾನೆ. ಈ ಕಡೆ ಶ್ರುತಿ, ನಾನು ಡಬ್ಬಿಂಗ್ ಆರ್ಟಿಸ್ಟ್ ಅಂತ ಹೇಳ್ತಾಳೆ. ಎಲ್ಲರೂ ಕೂಡ ಕ್ಲಾಪ್ಸ್ ಮಾಡ್ತಾರೆ. ನಮಸ್ಕಾರ ಅಡ್ಬಿದೆ ಎಲ್ರಿಗೂ, ನನ್ನ ನೇಮ್ ಬೋರ್ಡು ಸೂರ್ಯ ಅಂತ ಹೇಳಿ, ನಾನು ಡ್ರೈವಿಂಗ್ ಡ್ರೈವ್ ಮಾಡ್ತೀನಿ ಅಂತ ಹೇಳ್ತಾನೆ. ಯಾರು ಕ್ಲಾಪ್ಸ್ ಮಾಡೋದಿಲ್ಲ. ನನ್ನ ಹೆಸರು ಮೀನಾ ಅಂತ ಹೇಳಿ, ನಾನು ಹೂ ಕಟ್ತೀನಿ ಅಂತ ಹೇಳಿ ಹೇಳ್ತಾಳೆ. ಯಾರು ಕ್ಲಾಪ್ಸ್ ಮಾಡೋದಿಲ್ಲ. ಈ ಕಪಲ್ಸ್ಗೂ ಕೂಡ ಒಂದು ಬಿಗ್ ಹ್ಯಾಂಡಲ್ಲಿ ಕ್ಲಾಪ್ಸ್ ಬರಲಿ ಅಂತ ಹೇಳಿ ಕ್ಲಾಪ್ಸ್ ಮಾಡ್ತಾರೆ. ಸೊ ಇವಾಗ ಎಲ್ಲರೂ ಕೂಡ ಸ್ಟೇಜಿಂದ ಕೆಳಗಡೆ ಬಂದು ನಿಮ್ಮ ನಿಮ್ಮ ಸೀಟಲ್ಲಿ ಕೂತ್ಕೋಬೋದು ಅಂತ ಹೇಳ್ತಾರೆ. ಇವಾಗಿಂದ ನಮ್ಮ ಒಂದು ಫಂಕ್ಷನ್ ಶುರು ಆಗುತ್ತೆ. ಇಲ್ಲಿ ಮೂರು ಜನ ಜಡ್ಜಸ್ಗಳಿದ್ದಾರೆ. ಒಬ್ಬರು ಸಾಹಿತಿ ಇದ್ದಾರೆ, ಜಡ್ಜ್ ಇದ್ದಾರೆ, ರಿಟೈರ್ಡ್ ಜಡ್ಜ್ ಇದ್ದಾರೆ, ಹಾಗೆ ಇವರೊಬ್ಬರು ಗೌರ್ಮೆಂಟ್ ಎಂಪ್ಲಾಯಿ ಇದ್ದಾರೆ. ಇವರೆಲ್ಲರೂ ಕೂಡ ನಿಮ್ಮ ಒಂದು ಆ ಒಂದು ಆ್ಯಕ್ಟಿವಿಟೀಸ್ನ ನೋಡಿರ್ಬೋದು, ನಿಮ್ಮ ಒಂದು ಹೊಂದಾಣಿಕೆಯನ್ನು ನೋಡಿ ಯಾರು ವಿನ್ನು ಅನ್ನೋದನ್ನು ಹೇಳ್ತಾರೆ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಮೊದಲು ಇವಾಗ ಎಲ್ಲರೂ ಲೇಡೀಸ್ ಬನ್ನಿ ಅಂತ ಹೇಳ್ತಾರೆ. ಆಗ ಸೂರ್ಯ, ಇದೇನಮ್ಮ ಇಬ್ಬರದ್ದು ಗಂಡ ಹೆಂಡತಿ ಫಂಕ್ಷನ್ ಅಂತ ಹೇಳಿ ಕರೆಸ್ಬಿಟ್ಟು ಬರೀ ಹೆಂಗಸ್ರದ್ದು ಮಾತ್ರ ಕರಿತಾ ಇದ್ದೀರಾ ಅಂತ ಹೇಳಿದಾಗ, ಸರ್ ಅದು ಆಗುತ್ತೆ ಸರ್, ಲೇಡೀಸ್ ಫಸ್ಟ್ ಅಲ್ವಾ, ಅದಕ್ಕೆ ಅವರಿಗೆ ಫಸ್ಟ್ ಇರುತ್ತೆ ಅಂತ ಹೇಳಿದಾಗ, ಓ ಲೇಡೀಸ್ ಫಸ್ಟ್, ಹೋಗ್ರಮ್ಮ ಹೋಗಿ ಹೋಗಿ ಅಂತ ಹೇಳಿ ಕಳಿಸ್ತಾರೆ. ಲೋ ಸುಮ್ಮನೆ ಕುತ್ಕೊಳ್ಳೋ ಅಂತ ಹೇಳಿ ಹೇಳ್ತಾರೆ. ಇವಾಗ ನಿಮ್ಮಲ್ಲೇ ಒಂದು ಟ್ಯಾಲೆಂಟ್ ಇರುತ್ತಲ್ವ, ನಿಮ್ಮ ಟ್ಯಾಲೆಂಟ್ನ ಇಲ್ಲಿ ಎಕ್ಸ್ಪೋಸ್ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಎಲ್ಲರೂ ಕೂಡ ನಾವು ಹಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ನಾನು ಡಬ್ಬಿಂಗ್ ಮಾಡ್ತೀನಿ, ನಾನು ಮೇಕಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಮೀನಾ ಏನು ಹೇಳಬೇಕು ಅಂತ ಗೊತ್ತಾಗದೆ ನಾನು ನಾನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನೋ ನಿನ್ನ ಹೆಂಡ್ತಿಗೆ ಅವಳ ಟ್ಯಾಲೆಂಟ್ ಏನು ಅನ್ನೋದೇ ಗೊತ್ತಿಲ್ವಲ್ಲೋ ಅಂತ ಹೇಳಿ ಹೇಳ್ತಾರೆ. ಮುಚ್ಕೊಂಡು ಕೂತ್ಕೊಂಡ್ರೆ ಸರಿ ಮಗನೇ, ಇಲ್ಲ ಅಂತಂದ್ರೆ ಹಂಗೆ ತದುಕ್ಬಿಡ್ತೀನಿ ನೋಡಿ, ಹೂವಲ್ಲೇ ಹೊಡಿತೀನಿ ಅಂತ ಹೇಳಿದಾಗ, ಏಯ್ ಸ್ವಲ್ಪ ಡೀಸೆಂಟಾಗಿ ಕೂತ್ಕೊಳ್ಳೋ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು, ಏ ಮೀನಾ ಏನಮ್ಮ ಯೋಚನೆ ಮಾಡ್ತಾ ಇದೆಯಾ, ಮೂರು ನಿಮಿಷದಲ್ಲಿ ಕಣ್ಣು ಮುಚ್ಕೊಂಡು ಮೂರು ಮೊಳ ಹೂ ಕಟ್ತೀನಿ ಅಂತ ಹೇಳಮ್ಮ ಅಂತ ಹೇಳ್ತಾರೆ. ಆಗ ಹ್ಞೂ ನಾನು ಆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಏನೋ ಹೂ ಕಟ್ಟೋದೇ ಒಂದು ದೊಡ್ಡ ಸಾಧನೆನಾ ಅಂತ ಹೇಳಿ ಅನ್ಕೋತಾರೆ. ಎಲ್ಲರೂ ಕೂಡ ಹಾಡು ಹೇಳ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಹಾಗೆ ಮೇಕಪ್ ಮಾಡೋದ್ರಲ್ಲಿ ಬಂದು ಮೀನಾ ರೋಹಿಣಿ ಬ ಒಂದು ಹುಡುಗನ್ನ ಹುಡುಗಿ ಥರ ರೆಡಿ ಮಾಡ್ತಾಳೆ. ಲೋ ಇದೇನೋ ನಿನ್ನ ಹೆಂಡತಿ ಆ ಹುಡುಗನ್ನ ಈ ಹುಡುಗಿ ಥರ ರೆಡಿ ಮಾಡ್ತಾ ಇದ್ದಾಳಂತೆ, ನಿನ್ನ ಮುಖನೂ ಬೇಜಾರಾಗಿ ನೋಡಿ ನೋಡಿ ನಿನ್ನ ಆಂಟಿ ಗಿಂಟಿ ಮಾಡಿಬಿಟ್ಟಳು. ಏಯ್ ಸುಮ್ಮನೆ ಡಿಸೆಂಟಾಗಿ ಕೂತ್ಕೊಳ್ಳೋ, ಏನೋ ಒಳ್ಳೆ ಹಿಂಗಾಡ್ತೀಯಾ, ಡೇ ಹೆಂಗಿರ್ಬೇಕು ಅನ್ನೋದು ಗೊತ್ತಾಗಲ್ವಾ ಅಂತ ಹೇಳಿ ಮನೋಜ್ ಕೂಡ ಬೈದ್ಬಿಡ್ತಾನೆ. ಆಯ್ತು ಬಿಡಪ್ಪ ನಾನು ಜಾಗಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದು ಕೂತ್ಕೋತಾಳೆ. ಈ ಕಡೆ ಶ್ರುತಿ ಬಂದು ಅವ್ರ ಅಮ್ಮನ ಥರ ಅವ್ರ ಗಂಡನ ಥರ ಎಲ್ಲರೂ ಕೂಡ ಆ್ಯಕ್ಟ್ ಮಾಡ್ತಾಳೆ. ಲೋ ಏನೋ ಇದು, ನಿನ್ನ ಹೆಂಡ್ತಿ ನಮ್ಮಂಗೆ ಮಾತಾಡ್ಬಿಡ್ತಾಳೆ, ಆಮೇಲೆ ಏನಾದರೂ ಯಾಮಾರಿ ಹೆಚ್ಚು ಕಡಿಮೆ ಮಾಡಿಬಿಟ್ಟಾಳಪ್ಪ, ನಾವು ಮಾತಾಡದೇ ಇರೋದನ್ನ ಮಾತಾಡಿದ್ದೀನಿ ಅಂತ ಹೇಳ್ಬಿಟ್ಟವಳು. ಏಯ್ ಅವಳಂಗೆಲ್ಲ ಮಾಡಲ್ಲ ಮಾಡಲ್ಲ, ಆದರೂ ಒಂದೊಂದ್ಸಲ ಅನುಮಾನ ಕಣಪ್ಪ ಅಂತ ಹೇಳಿ ಹೇಳ್ತಾನೆ. ಅದಾದಮೇಲೆ ಮೀನನ್ನು ಕರೆಸ್ತಾರೆ. ನಾನು ಮೂರು ನಿಮಿಷದಲ್ಲಿ ಹೂ ಕಟ್ತೀನಿ ಅಂತ ಹೇಳಿ ಕೂತ್ಕೋತಾಳೆ. ಕಣ್ಣೆಲ್ಲ ಮುಚ್ಚಿರ್ತಾರೆ, ಹೂನ ಪಡಪಡ ಅಂತ ಕಟ್ತಾ ಇರ್ತಾಳೆ. ಈ ಕಡೆ ಸೂರ್ಯ, ವಾವ್ ಮೀನಾ ಕಟ್ತಾ ಇದೆಯಾ, ಚೆನ್ನಾಗಿ ಕಟ್ತಾ ಇದೆಯಾ, ಕಟ್ಟು ಕಟ್ಟು ಬೇಗ ಕಟ್ಟು ಬೇಗ ಕಟ್ಟು ಅಂತ ಹೇಳಿ ಎನ್ಕರೇಜ್ ಮಾಡ್ತಾ ಇರ್ತಾನೆ. ಲೋ ಒಳ್ಳೆ ಪೆಂಗಿನ ಥರ ಆಡ್ಬೇಡ, ಹಿಂದ್ಗಡೆ ಇರೋರನ್ನ ನೋಡಿ ಎಲ್ಲರೂ ಆಡ್ಕೋತಾರೆ, ಸುಮ್ಮನೆ ಕೂತ್ಕೊಳ್ಳೋ, ಡಿಸೆಂಟಾಗಿ ಕೂತ್ಕೊಳ್ಳೋ. ಲೋ ಪೆಂಗ್ಯ ನನ್ನ ಮಗನೇ, ನನ್ನ ನಾನಲ್ಲ ಕಣೋ ಪೆಂಗ್ಯ, ನೀನು ಪೆಂಗ್ಯ ಮಂಗ್ಯ ನನ್ನ ಮಗ, ಸುಮ್ಮನೆ ಕೂತ್ಕೋ ಅಂತ ಹೇಳಿದಾಗ, ಏ ಅವ್ನ ಹೆಂಡ್ತಿಗೆ ಅವ್ನು ಹೇಗಾದರೂ ಸಪೋರ್ಟ್ ಮಾಡ್ತಾನೆ, ನಿನಗೇನೋ ಕಷ್ಟ, ಸುಮ್ಮನೆ ಕೂತ್ಕೊಳ್ಳೋ ಅಂತ ಹೇಳಿದಾಗ, ಛೀ ಒಂದು ಫಂಕ್ಷನಲ್ಲಿ ಹೇಗಿರಬೇಕು ಅನ್ನೋದು ಗೊತ್ತಿಲ್ಲ ಇವಕ್ಕೆ ಅಂತ ಹೇಳಿ ಮನೋಜ್ ಬೈಕೊಂಡು ಕೂತ್ಕೊಂಡ್ಬಿಡ್ತಾನೆ. ರೋಹಿಣಿ ಕಣ್ಣು ಮುಚ್ಕೊಂಡು ಹೂ ಕಟ್ಟೋದೇ ಒಂದು ದೊಡ್ಡ ಟ್ಯಾಲೆಂಟ್ ಅಂದ್ಕೊಂಡ್ಬಿಡ್ತಾರೆ. ನಾವಿಬ್ಬರು ಟ್ಯಾಲೆಂಟ್ ನೋಡಿದ್ರೆ ಕಣ್ಣು ಮುಚ್ಕೊಂಡು ಅವರೇ ನಮಗೆ ದುಡ್ಡು ಕೊಟ್ಟು ಹೋಗ್ಬಿಡ್ತಾರೆ ಅಂತ ಹೇಳಿದಾಗ ಇಬ್ಬರು ಸುಮ್ಮನೆ ಕೂತ್ಕೊಂಡಿರ್ತಾರೆ. ಅದಾದಮೇಲೆ ಇವಾಗ ಎಲ್ಲರೂ ಕೂಡ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್ ಮೀನವರೇ, ನೀವು ಕೂಡ ತುಂಬ ಚೆನ್ನಾಗಿ ಹೂ ಕಟ್ಟಿದ್ದೀರಾ ನೋಡಿ ಅಂತ ಹೇಳಿ ಎಲ್ರಿಗೂ ತೋರಿಸ್ತಾರೆ. ಸೂರ್ಯ ಹೋಗಿ ಅವಳನ್ನ ಎತ್ಕೊಂಡು ಹಾಗೆ ಸ್ಟೇಜ್ ಮೇಲೆಲ್ಲ ಕುಣಿದ್ಬಿಡ್ತಾನೆ. ರೀ ಸಾಕು ಸುಮ್ಮನೆ ಇರಿ ಅಂತ ಹೇಳಿದಾಗ, ಹ್ಞೂ ಕಣಮ್ಮ ನೀನು ಯಾಗೂ ಏನೂ ಕಮ್ಮಿ ಇಲ್ಲ ನೋಡು ಅಂತ ಹೇಳಿ ಅದಾದಮೇಲೆ ಅವರು ಇವಾಗ ನೀವೀಗ ಹೋಗಿ ನಿಮ್ಮ ಜಾಗದಲ್ಲಿ ಕೂತ್ಕೋಬೋದು ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ಅವರು ಕೂಡ ಬಂದು ಕೂತ್ಕೋತಾರೆ. ಅದಾದಮೇಲೆ ಇವಾಗ ಕಪಲ್ಸ್ ನಿಮ್ಮ ಗಂಡ ಹೆಂಡತಿ ಬಗ್ಗೆ ನೀವು ಮಾತಾಡಬೇಕು ಅಂತ ಹೇಳ್ತಾರೆ. ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಹೋಗ್ತಾರೆ. ರೋಹಿಣಿ, ನಾನು ಒಬ್ಬ ಜೆಂಟಲ್ ಮ್ಯಾನ್ ಆಗಿದ್ದೆ, ನನ್ನ ಬಿಸ್ನೆಸ್ ಆಗಿ ಮಾಡಿದ್ಯಾ, ನನ್ನ ಆದರ್ಶ ಇದ್ದರೂ ಕೂಡ ಅದೃಷ್ಟ ಇರಲಿಲ್ಲ, ಅದನ್ನು ನೀನು ತಂದು ಕೊಟ್ಟಿದ್ಯಾ, ಮನುಷ್ಯತ್ವ ರೂಪದಲ್ಲಿದ್ದೆ, ಆದರೆ ಮನುಷ್ಯತ್ವನ ನೀನೇ ಕೊಟ್ಟಿರೋದು. ನಾನು ನಿನಗೆ ತುಂಬಾ ಪ್ರಾಂಪ್ಟ್ ಆಗಿದ್ದೀನಿ, ನೀನು ನನಗೆ ಪ್ರಾಂಪ್ಟ್ ಆಗಿದೆಯಾ ಅನ್ನೋ ನಂಬಿಕೆ ನನಗಿದೆ. ಆದರೆ ಅಂತ ಹೇಳಿದಾಗ ಸಾಕು ಸಾಕು ಮನೋಜ್, ಆ ನಂಬಿಕೆ ಇದೆ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಕಷ್ಟಪಟ್ಟಿರೋದು. ಒಂದು ಹೆಂಡತಿ ಗಂಡನಿಂದ ಬಯಸೋದು ಇದನ್ನು ಮಾತ್ರ. ಒಬ್ಬ ಗಂಡ ನನ್ನ ಹೆಂಡತಿ ನನ್ನ ಜೊತೆ ಚೆನ್ನಾಗಿದ್ದಾಳೆ, ನನ್ನ ಜೊತೆ ನಂಬಿಕೆಯಿಂದ ಇದ್ದಾಳೆ ಅನ್ನೋದನ್ನು ಮಾತ್ರ ಬಯಸ್ತಾರೆ. ಇನ್ನು ಮುಂದೆ ನನಗೇನು ಬೇಕಾಗಿಲ್ಲ, ನಾನು ನಿನ್ನ ತುಂಬ ಪ್ರೀತಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ರೋಹಿಣಿ, ನೀನು ಯಾಕೆ ಅಳ್ತಾ ಇದೀಯಾ ಅನ್ನೋ ಮಾತನ್ನು ಕೇಳಿ ಜಡ್ಜಸ್ಗಳು ಅಳಬೇಕಾಗಿರೋದು, ನೀನು ಅಳಬಾರ್ದು ಅಂತ ಹೇಳಿದಾಗ ಸಾಕು ಮನೋಜ್, ನಾನು ನಿನ್ನ ತುಂಬ ಇಷ್ಟಪಡ್ತೀನಿ, ಇಷ್ಟೇ ಸಾಕು ಅಂತ ಹೇಳಿ ಹೇಳ್ತಾಳೆ. ಅದಾದಮೇಲೆ ಅವರಿಬ್ಬರು ಕೆಳಗಡೆ ಹೋಗ್ತಾರೆ. ಈ ಕಡೆ ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಬರ್ತಾರೆ. ಎಲ್ಲರೂ ಕೂಡ ಕ್ಲಾಪ್ಸ್ ಮಾಡ್ತಾ ಇರ್ತಾರೆ. ಚೆನ್ನಾಗೇ ನಾಟಕ ಮಾಡ್ತಾ ಇದ್ದಾನೆ ನನ್ನ ಮಗ, ಇವನು ಆದರ್ಶವಾದ ವ್ಯಕ್ತಿ ಅಂತೆ, ಇವನಿಗೆ ಮನುಷ್ಯತ್ವ ರೂಪ ಬೇರೆ ತಂದು ಕೊಟ್ಟಿದ್ದಾಳಂತೆ, ಬರಲಿ ಮನೆಗೆ ಮಾಡ್ತೀನಿ ಅಂತ ಹೇಳಿ ಸೂರ್ಯ ಬೈಕೋತಾ ಇರ್ತಾನೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯ್ತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.